ಇವತ್ತೊಂದು ದಿವಸ ಟೀಸರು ಕೂಡ ಇಷ್ಟಪಟ್ಟಿದೆ. ಇವತ್ತು ಟ್ರೈಲರ್ ಲಾಂಚ್ ಆಯಿತು. ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಆ್ಯಕ್ಚುಲಿ ಈ ನೆಕ್ಸ್ಟ್ ಮಂತ್ ಫೆಬ್ರವರಿ 16ನೇ ತಾರೀಕು ನಮ್ಮದು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ಇದರಲ್ಲಿ ಏನಪ್ಪ ಅಂತಂದರೆ, ಡೈರೆಕ್ಟ್ರವರು ಫಸ್ಟು ಅಪ್ರೋಚ್ ಮಾಡಿದಾಗ ನನಗೆ ಆಗಲೇ ಒಂದು ರಿಸಲ್ಟ್ ಬಂದಿತ್ತು. ಓ ಪರವಾಗಿಲ್ಲ, ಈ ಸಿನಿಮಾ ಮಾಡಿದ್ರೆ ಜನಕ್ಕೆ ಇಷ್ಟ ಆಗುತ್ತೆ. ಯಾಕೆಂದರೆ ಇದು ಪಕ್ಕ ಹಳ್ಳಿ ಸೊಗಡಿನ ಒಂದು ಚೆನ್ನಾಗಿ ಬಂದಿದೆ, ಮೂಡ್ ಬಂದಿದೆ, ಸಾಂಗ್ಸ್ ಚೆನ್ನಾಗಿ ಬಂದಿದೆ, ಮತ್ತೆ ಫೈಟ್ಸ್ ಚೆನ್ನಾಗಿ ಬಂದಿದೆ. ಮಾಸ್ಟರ್ ಸರ್ ತುಂಬಾ ಇದಾಕ್ಬಿಟ್ಟು ಎಕ್ಸ್ಟ್ರಾ ಎಫರ್ಟ್ ಹಾಕಿದ್ದಾರೆ. ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಮೂರು ಫೈಟ್ಸ್ ಕೂಡ ಇವರೇ ಮಾಡಿರೋದು. ಲಾಸ್ಟ್ ಮನಸ್ಸಾಗಿದ್ದಲ್ಲೂ ಕೂಡ ಮೂರು ಫೈಟ್ಸ್ ಒಂದು ಚೇಸಿಂಗ್ ಇತ್ತು. ಇದರಲ್ಲಿ ಮೂರು ಫೈಟ್ಸ್ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಮತ್ತೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ SurendranathBR ಅವರು, ಅವ್ರು ಯಾಕೆ ಸರ್ ಒಂದಿಲ್ಲ, ಹೌದಾ, ಓಕೆ. ಮ್ಯೂಸಿಕ್ ಡೈರೆಕ್ಟರ್ ಅವರು ಕೂಡ ಒಂದು 5 ಸಾಂಗ್ ಕೊಟ್ಟಿದ್ದಾರೆ. ರೀ ರೆಕಾರ್ಡಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ಇನ್ ನೆಕ್ಸ್ಟ್ ಮಂತ್ ರಿಲೀಸ್ ಆಗಿರೋದ್ರಿಂದ ನಾನು ಕೂಡ ಔಟ್ಪುಟ್ ನೋಡಿದೆ, ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಮತ್ತೆ ಹೆಗೇನು ನಮ್ಮ ಹೀರೋಯಿನ್ ವಿಷಯ ಬಗ್ಗೆ ಮಾತಾಡ್ಬೇಕು ಅಂದ್ರೆ, ನಾನು ಫಸ್ಟ್ ಸೆಲೆಕ್ಟ್ ಮಾಡ್ಬೇಕಾದ್ರೆ ಇವರಿಬ್ಬರು ಜೋಡಿ ತುಂಬಾ ಚೆನ್ನಾಗಿದೆ ಅಂತಂತ ಅವ್ರ ಮಮ್ಮಿಗೆ ಹೇಳಿದ್ದೆ. ಸೊ ಅದೇ ರೀತಿಲಿ ಇಬ್ಬರು ಜೋಡಿ ಚೆನ್ನಾಗಿ ಮಾಡಿದ್ದಾರೆ, ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ, ಮತ್ತೆ ಆರ್ಟಿಸ್ಟ್ಗಳು, ಸಬ್ ಆರ್ಟಿಸ್ಟ್ಗಳೆಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಬಾಲರಾಜ್ ಜೋಡಿ ಇನ್ನೂ ಮಿಕ್ಕಿದವರೆಲ್ಲ ಬಂದಿದ್ದಾರೆ ಆಲ್ರೆಡಿ. ಸೊ ಅವರೆಲ್ಲ ತುಂಬಾ ಚೆನ್ನಾಗಿ ಮಾಡಿರೋದ್ರಿಂದ ನಮ್ಮ ಸಿನಿಮಾ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಮತ್ತೆ ನಾನು ಇನ್ನೂ ಏನೇನೋ ಮಾತಾಡ್ಬೇಕು ಅಂತ ಅನ್ಕೊಂಡ್ ಬಂದಿದ್ದೆ, ನನ್ಗೆ ಏನೋ ಗೊತ್ತಾಗ್ತಾ ಇಲ್ಲ, ಇವತ್ತು ಮಾತಾಡೋಕ್ಕೆ ಆಗ್ತಾ ಇಲ್ಲ ಆ್ಯಕ್ಚುಲಿ. ಸೊ ಖಂಡಿತ ಮತ್ತೆ ನಮ್ಮ MLA ಸಾಹೇಬರು, ನಮ್ಮ ಮಂಡ್ಯ MLA ಸಾಹೇಬರು ಬಂದು ಈ ಟ್ರೈಲರ್ ಲಾಂಚ್ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಕಾರ್ತಿಕ್ ಮಹೇಶ್ ಅವರು, ಅದು ಬಿಸಿ ಶೆಡ್ಯೂಲ್ ಅಲ್ಲಿ ಮೊನ್ನೆ ಕಾರ್ತಿಕ್ ಬಿಗ್ ಬಾಸ್ ಅಲ್ಲಿ ವಿನ್ ಆದ್ರು. ನಾವ್ ಹೇಳಿದಕ್ಕೆ ಒಂದ್ ಮಾತಲ್ಲಿ ನಮ್ಮ ಅಭಯ್ ಫ್ರೆಂಡ್ ಅವರು ಬಂದು ಆಯ್ತು ನಾನು ಬರ್ತೀನಿ ಅಂತ ಹೇಳಿದ್ರು. ಅದೇ ರೀತಿಲಿ ಬಂದ್ರು.